ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಸಕಲ ಸಂಪತ್ತು ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರನ್ನು ಬೇಡ್ಕೋತೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸನೂ ಆಯಿತು, ಸ್ನಾನ ಕೂಡ ಆಯಿತು. ಇವತ್ತು ಹಿರಿಯರಿಗೆ ಎಡೆ ಇಕ್ಕಬೇಕಲ್ವ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಬೇಗನೆ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ ಅಡುಗೆ ರೂಮ್ಗೆ. ಎಷ್ಟು ಸೆಕೆ ಇದೆ ಅಂತ ಅಂದರೆ ಇಷ್ಟೊತ್ತಿಗೆ ಟೈಮಿಗೆ ಬಂದು ಏಯ್ಟ್ ತರ್ಟಿ, ಇಷ್ಟೊತ್ತಿಗೆ ತುಂಬ ಬಿಸಿಲು ಅನಿಸ್ತಾ ಇದೆ. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡೋಣ ಅಂತ ಪೂಜೆ ಮಾಡಬೇಕಾಗಿರೋದು ಒನ್ ಓ ಕ್ಲಾಕಿಗೆ, ಅಷ್ಟರಲ್ಲಿ ಅಡುಗೆ ಮಾಡ್ತೀನಿ. ಈಗ ಫಸ್ಟ್ ಬಂದು ಒಲೆನ ಪೂಜೆ ಮಾಡ್ಕೋತಾ ಇದ್ದೀನಿ. ಹಿಂದೂ ಸಂಪ್ರದಾಯದ ಪ್ರಕಾರ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗಲಿ, ಒಂದು ತಿಥಿ ಕಾರ್ಯ ಅಥವಾ ಹಿರಿಯರಿಗೆ ಪೂಜೆ ಮಾಡುವಾಗ ಮೊದಲಿಗೆ ಫಸ್ಟ್ ಮಾಡಬೇಕಾಗಿರೋ ಕೆಲಸ ಅಗ್ನಿದೇವನಿಗೆ ಪೂಜೆ. ಅದೇ ಥರ ನಾನು ಕೂಡ ಒಲೆನೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿ ಎಲ್ಲನೂ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ಭುವಿನ ಎದ್ದರೆ ಅಂತೂ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತಿರುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲನೂ ಮಾಡ್ಕೋತಿದ್ದೀನಿ. ಎದ್ಮೇಲೆ ಇಬ್ಬರಿಗೂ ಕೂಡ ಎಣ್ಣೆ ಹಚ್ಚಿ ಸ್ವಲ್ಪ ಬಿಸಿಲಿಗೆ ಆಟ ಆಡಿಸ್ಬಿಟ್ಟು ಶೀಗೆಕಾಯಿ ಪೌಡರ್ ತೊಗೊಂಡು ಬಂದಿದ್ದೀನಿ. ಅದು ಶೀಗೆಕಾಯಿ ಪೌಡರ್ ಹಾಕಿ ಸ್ನಾನ ಮಾಡಿಸಿ ಒಟ್ಟು ಹೊಸ ಬಟ್ಟೆನ ಹಾಕಿಸ್ತೀನಿ. ಫ್ರೆಂಡ್ಸ್, ಧನ್ವಿನೇನೋ ಸೈಲೆಂಟಾಗಿ ಸ್ನಾನ ಮಾಡ್ಕೋತಾನೆ, ಬಟ್ ಭುವಿನ್ಗೆ ಸ್ನಾನ ಮಾಡಿಸೋ ಅಷ್ಟರಲ್ಲಿ ಫುಲ್ ಸುಸ್ತಾಗ್ಬಿಡ್ತೀವಿ ನಾವು ಮಾತ್ರ. ಅವ್ರಿಗೆ ಸ್ನಾನ ಅಂದ್ರೇ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಅಳ್ತಾನೆ. ಅಂದರೂ ತುಂಬಾ ಅತ್ತ ಸ್ನಾನ ಮಾಡಬೇಕಾದ್ರೆ. ಹ್ಞೂ ಏನು ಮಾಡೋದಕ್ಕಾಗಲ್ಲ, ಸ್ವಲ್ಪ ಮಕ್ಕಳು ಸ್ವಲ್ಪ ದೊಡ್ಡವರಾಗೋ ತನಕ ಇದೇ ಥರನೇ. ಧನ್ವಿನ್ ಕೂಡ ದೊಡ್ಡವನಾಗೋ ತನಕ ಸ್ನಾನ ಅಷ್ಟಿಷ್ಟ ಆಗ್ತಿರ್ಲಿಲ್ಲ, ಇವಾಗ ಪರವಾಗಿಲ್ಲ, ಸುಮ್ಮನೆ ಮಾಡ್ಕೋತಾನೆ. ನೋಡಿ, ಈಗ ರಂಗೋಲಿ ಹಾಕ್ತಾಯಿದ್ದೀನಿ, ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ರಂಗೋಲಿ ಬಿಡಿಸಿ ಬಾಳೆಹಣ್ಣು, ಎಲೆ ಅಡಿಕೆ, ಹೂವು ಎಲ್ಲನೂ ಇಟ್ ಇಟ್ಟು ಪೂಜೆ ಮಾಡ್ತೀನಿ. ಎರಡು ಎಲೆ, ಎರಡು ಅಡಿಕೆ, ಅವು ಎರಡು ಬಾಳೆಹಣ್ಣು ಇಷ್ಟಿಟ್ಟರೆ ಸಾಕಾಗತ್ತೆ ಫ್ರೆಂಡ್ಸ್. ಕಾಯಿ ಒಡೆಯೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಪೂಜೆ ಮಾಡ್ಕೋದು, ಯಾಕಂದರೆ ದೇವ್ರ ಮುಂದೆ ಎಲ್ಲ ಹೊಡಿತೀವಲ್ಲ, ಅದೇ ಸಾಕಾಗತ್ತೆ. ನೋಡಿ, ಇವಾಗ ಪೂಜೆ ಮಾಡ್ತಾ ಇದ್ದೀನಿ.
ಪೂಜೆ ಎಲ್ಲ ಮಾಡಿ ಫಸ್ಟು ಸ್ವೀಟ್ ಮಾಡೋದಕ್ಕೇ ಒಲೆ ಮೇಲೆ ಇಡೋಣ. ಇವಾಗ ಫಸ್ಟು ಹೋಳಿಗೆ ಮಾಡೋಣ ಅಂತ ಒಂದು ಕುಕ್ಕರ್ಗೆ ನಾನು ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಕಡಲೆಬೇಳೆ ಎಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಕುಕ್ಕರ್ನಲ್ಲಿ ಹಾಕಿ ಈಗ ಒಲೆ ಮೇಲೆ ಇಡ್ತಾಯಿದ್ದೀನಿ. ಹ್ಞೂ ನೋಡಿ, ಸ್ವಲ್ಪ ತಿರ್ಸೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಕುಕ್ಕರೇ ತೊಗೊಂಡಿದ್ದೀನಿ. ಲಿಡ್ಡೇನು ಕ್ಲೋಸ್ ಮಾಡೋ ಹಾಗಿಲ್ಲ, ಅದು ಹಾಗೆ ಬೇಯ್ಕೊಳ್ಳುತ್ತೆ ಚೆನ್ನಾಗಿ. ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಧನ್ವಿನ್ ಕೂಡ ಎದ್ದ, ಅವನಿಗೂ ಕೂಡ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಕೂಡ ಆಯಿತು. ನೋಡಿ, ಅವನು ವೀಡಿಯೋ ತೆಗಿತಿರೋದಕ್ಕೆ ಫೋರ್ಸ್ ಕೊಡ್ತಾ ಇದ್ದಾನೆ. ಅವನಿಗೂ ಹೊಸ ಬಟ್ಟೆ ಹಾಕ್ತಾಯಿದ್ದೀನಿ ಈಗ. ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಪ್ಯಾಂಟ್ ಹಾಕ್ಕೊಳ್ಳೋದು ಅಂದರೆ ಅವನಿಗೇನೋ ಒಂಥರ ಕ್ರೇಜು, ಖುಷಿ, ಜಾಸ್ತಿ ಖುಷಿ ಪಡ್ತಾನೆ. ಹೊಸ ಬಟ್ಟೆ ಹಾಕ್ಕೊಬೇಕು, ಶರ್ಟು ಪ್ಯಾಂಟು ಆ ಥರ ಎಲ್ಲ ಜಾಸ್ತಿ ಇಷ್ಟ ಆಗತ್ತೆ ಅವನಿಗೆ. ನೋಡಿ, ಇದನ್ನೆಲ್ಲ ವಿಶಾಲ್ ಮಾರ್ಟ್ನಲ್ಲಿ ತೊಗೊಂಡು ಬಂದಿದ್ದು ಫ್ರೆಂಡ್ಸ್, ಈ ಶರ್ಟು ಮತ್ತು ಪ್ಯಾಂಟು ವಿಶಾಲ್ ಮೆಗಾ ಮಾರ್ಟ್ ಇಲ್ಲೇ ಭದ್ರಾವತಿ ಹತ್ರ ತಂದಿದ್ದು. ಹೇಗೆ ಕಾಣ್ತಾ ಇದ್ದಾನೆ ಧನ್ವಿನ್ ಅಂತ ನನಗೆ ವಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಧನ್ವಿನ್ ರೆಡಿಯಾಗಾಯಿತು. ಇವಾಗ ಭುವಿನ್ ಕೂಡ ಎದ್ದಿದ್ದಾನೆ, ಅವನಿಗೂ ಕೂಡ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿದ್ದೀನಿ. ನೋಡಿ, ಶಾರ್ಟ್ಸು ಮತ್ತು ಟೀ ಶರ್ಟೇ ತೊಗೊಂಡು ಬಂದಿದ್ದೀವಿ. ಅವನಿಗೆ ಪ್ಯಾಂಟೆಲ್ಲ ಈ ಸೆಕೆನಲ್ಲಿ ಕಷ್ಟ ಆಗತ್ತೆ, ಅದಕ್ಕೋಸ್ಕರ ಪ್ಯಾಂಟೇನು ತೊಗೊಂಬಂದೆ, ಚಡ್ಡಿ ಶರ್ಟ್ಗಳೇ. ಹಾಗೆ ಪೂಜೆ ಕೂಡ ರೆಡಿಯಾಗಿದೆ. ನೋಡಿ, ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಬೇವು ಬೆಲ್ಲ ಕೂಡ ಇಟ್ಟಿದ್ದೆ, ಹಣ್ಣು ಕಾಯೆಲ್ಲ ಮಕ್ಕಳು ಬಂದು ಎಳಿತಾರೆ ಅಂತ ಎತ್ತಿಕ್ಕಿದ್ದೀನಿ. ಮತ್ತು ಬೇವು ಬೆಲ್ಲ ಇಟ್ಟಿಲ್ಲ ಅಂತ ಅನ್ಕೋಬೇಡಿ. ಹ್ಞೂ ನೋಡಿ, ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ವಿ. ಇದು ಬಂದು ನಮ್ಮ ರೂಮಲ್ಲಿ ನಮ್ಮ ದೇವ್ರು ಇಟ್ಟಿರೋದು, ಪೂಜೆ ಮಾಡಿರೋದು. ಇದು ಬಂದು ನಮ್ಮ ಅಮ್ಮ ಅಮ್ಮವ್ರ ಮನೆ ದೇವರು, ದೇವ್ರ ರೂಮ್ನಲ್ಲೇ ಇದೆ ಇದು. ದೇವ್ರ ರೂಮ್ನಲ್ಲಿ ನಾವು ಅಮ್ಮವ್ರ ಮನೆ ದೇವ್ರದ್ದು ಪೂಜೆ ಮಾಡಿರೋದು. ಮತ್ತು ಅಡುಗೆ ಏನೇನಾಗಿದೆ ಅಂತ ಹೇಳಿದರೆ, ಒಬ್ಬಟ್ಟು ಜಾಸ್ತಿ ಮಾಡಿದ್ರೆ ಈಗ ಎಷ್ಟು ಬೇಕು ಅಷ್ಟು ಮಾಡಿದ್ದೀವಿ. ಬೋಂಡ, ವಡೆ ಮತ್ತು ಬಜ್ಜಿ ಹಾಗೂ ಪಾಯಸ.
ಕಾಳುಗೊಜ್ಜು, ಬೇಳೆ ನುಗ್ಗೆಕಾಯಿ ಸಾಂಬಾರು ಇದು ಕೂಡ ಆಗಿದೆ, ಹಾಗೆ ಅನ್ನ. ಇವಾಗ ನಾವು ಅಪ್ಪಂಗೆ ಎಡೆ ಇಕ್ಬೇಕಾಗಲ್ದೆ ಅಲ್ವಾ, ಫೋಟೋ ಕೂಡ ಎಲ್ಲ ರೆಡಿ ಮಾಡಿ ಕಳಶ ಬಟ್ಟೆಲ್ಲ ಇಟ್ಟು ಎಡೆಗೆ ಎರಡು ಎಲೆ ಇಟ್ಟು ಪ್ರತಿಯೊಂದನ್ನು ಎಲ್ಲ ಎಲೆ ಮೇಲೆ ಬಡಿಸಿದ್ದೀವಿ. ನೋಡಿ, ಪೂಜೆ ಕೂಡ ಆಗಿದೆ. ಶಾರ್ಪ್ ಒನ್ ಓ ಕ್ಲಾಕಿಗೆ ಪೂಜೆ ಆಯಿತು ಫ್ರೆಂಡ್ಸ್. ಅಡುಗೆದೆಲ್ಲ ವೀಡಿಯೋ ತೊಗೊಳೋದಕ್ಕಾಗಲಿಲ್ಲ, ಯಾಕಂದರೆ ಅಡುಗೆ ಬೇಗ ಮಾಡಬೇಕಾಗಿತ್ತಲ್ವ. ವೀಡಿಯೋ ಎಲ್ಲ ತೆಗುತ್ತಾ ಕುತ್ಕೊಂಡ್ರೆ ಲೇಟ್ ಆಗತ್ತೆ ಅಂತ ಏನು ವೀಡಿಯೋ ಮಾಡಲಿಲ್ಲ. ನೋಡಿ, ಈ ರೀತಿ ಪೂಜೆ ಮಾಡಿದ್ದೀವಿ. ಧನ್ವಿನ್ ಕೂಡ ಪೂಜೆ ಮಾಡಿದ್ದಾನೆ. ಹಾಗೆ ರವಿ ಅವರು ಕೂಡ ಬಂದಿದ್ದರು, ನನ್ನ ಹಸ್ಬೆಂಡು. ಅವರು ಪಾಪು ಮೂರು ಜನನೂ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆನೆಲ್ಲ ಎಲ್ಲರೂ ಮುಗಿಸಿ ಗಂಧಕಡ್ಡಿ ಎಲ್ಲ ಇಟ್ಟು ಒಂದು ಹತ್ತು ನಿಮಿಷ ಡೋರ್ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಹೋಗ್ಬೇಕಾಗತ್ತೆ. ಅದು ಒಂದು ಸಂಪ್ರದಾಯ. ಪೂಜೆ ಎಲ್ಲ ಆದಮೇಲೆ ಟೆನ್ ಮಿನಿಟ್ಸು ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಒಳಗಡೆ ಹೊರಗಡೆ ಇರಬೇಕಾಗತ್ತೆ. ಅದು ಒಂದು ನಂಬಿಕೆ, ಅದು ಹಿರಿಯರು ಬಂದು ಪ್ರಸಾದನ ಸ್ವೀಕರಿಸ್ತಾರೆ ಅಂತ ಹೇಳ್ತಾರೆ. ಅದರಿಂದ ನಾವು ಯಾರು ಕೂಡ ಒಳಗಡೆ ಆ ಟೈಮ್ನಲ್ಲಿ ಇರಬಾರ್ದು. ಫ್ರೆಂಡ್ಸ್, ನಾವು ತಂದೆಯವರು ಎಕ್ಸ್ಪೈರ್ ಆಗಿ ಫೈವ್ ಮಂತ್ಸ್ ಆಗಿದೆ. ನಾವು ಇದೇ ಫಸ್ಟ್ ಪೂಜೆ ಮಾಡ್ತಾ ಇರೋದು, ಅಂದರೆ ಎಡೆ ಇಕ್ತಾ ಇರೋದು ಯುಗಾದಿ ಹಬ್ಬದ ಟೈಮ್ನಲ್ಲಿ. ಪೂಜೆ ಮುಗಿಸಿ ಹೊರ್ಗಡೆ ಬಂದ್ವಲ್ಲ, ಹಾಗೆ ಕಾರ್ನಲ್ಲಿ ಸ್ವಲ್ಪ ಹಾಡು ಹಾಕಿದ್ರು. ನಮ್ಮ ಅಕ್ಕನ ಮಗ ಕೂಡ ಬಂದಿದ್ದ, ನಮ್ಮ ಅಕ್ಕ ನಮ್ಮ ಭಾವ ಎಲ್ಲರೂ ಬಂದಿದ್ದರು. ಹಾಗೆ ಇವರು ಕಾರ್ನಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಭುವಿನ್ ಕೂಡ ನಾನು ಮಾಡ್ತೀನಿ ಅಂತ ಡ್ಯಾನ್ಸ್ ಮಾಡ್ತಾಯಿದ್ದ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಭುವಿನ್ಗೆ ಭಯ ನೋಡಿ, ಫೇಸ್ ರಿಯಾಕ್ಷನ್ ಅಂದರೆ ಡ್ಯಾನ್ಸ್ ಮಾಡಬೇಕು. ಡ್ಯಾನ್ಸು, ಸಾಂಗು, ಮ್ಯೂಸಿಕ್ಕು, ಡ್ಯಾನ್ಸ್ ಮಾಡೋದು ಮತ್ತು ಹಾಡೆಲ್ಲರೂ ಕೇಳ್ತಾರೆ, ಡ್ಯಾನ್ಸ್ ಮಾಡೋದೆಲ್ಲ ತುಂಬ ಇಷ್ಟ ಆಗತ್ತೆ ಅವನಿಗೆ. ನೋಡಿ, ಸಾಂಗ್ ಪ್ಲೇ ಆಗಿರೋದ್ರಿಂದ ನಾನು ಮ್ಯೂಟ್ ಮಾಡಿದ್ದೀನಿ ವಿಡಿಯೋನ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಅದರಿಂದ ನಾನು ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಭುವಿನ್ಗೆ ಅವ್ರ ದೊಡ್ಡಮ್ಮ ಇಟ್ಕೊಂಡು ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಹಾಗೆ ನಮ್ಮ ಅಕ್ಕನ ಮಗನ ಹೆಸರು ಅಥರ್ವ. ಅಥರ್ವ ಮತ್ತು ಧನ್ವಿನ್ ಕಾರ್ ಒಳಗಡೆ ಡ್ಯಾನ್ಸ್ ಮಾಡ್ತಾಯಿದ್ರು ಸನ್ ರೂಫ್ ಮೇಲೆ ನಿಂತ್ಕೊಂಡು.
ಅದು ಯಾವ ಹಾಡು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಚೆನ್ನಾಗಿ ಮಾಡ್ತಾಯಿದ್ರು ಫ್ರೆಂಡ್ಸ್ ಡ್ಯಾನ್ಸ್ನ. ನೋಡಿ, ನಮ್ಮ ಅತ್ತವ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಗಣಪತಿ ಇಟ್ಟ ಗಣಪತಿ ಹತ್ರ ಕೂಡ ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ. ಕಾರ್ನಲ್ಲೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಈಗಿನ ಮಕ್ಕಳಿಗೆ ಅದೇ ಒಂದು ಖುಷಿ ಅಲ್ವಾ ಫ್ರೆಂಡ್ಸ್, ಈ ಥರ ಎಂಜಾಯ್ ಮಾಡಬೇಕು ಅನ್ನೋದು, ಕಾರಲ್ಲಿ ಓಡಾಡಬೇಕು, ಡ್ಯಾನ್ಸ್ ಮಾಡಬೇಕು, ಮೊಬೈಲ್ ನೋಡೋದು ಅದೇ ಜಾಸ್ತಿ ಈಗಿನ ಮಕ್ಕಳಿಗೆ. ಹಾಗೆ ನಾನು ರವ್ ನನ್ನ ಹಸ್ಬೆಂಡ್ ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸು ಫೋಟೋಸ್ ಎಲ್ಲ ತೊಗೊಂಡ್ವಿ. ನೋಡಿ, ಇವರೇ ನನ್ನ ಹಸ್ಬೆಂಡ್, ಅವ್ರ ಹೆಸರು ರವಿಕುಮಾರ್. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಆಚೆ ಹೋಗಬೇಕಾಗಿತ್ತು. ಧನ್ವಿನ್ ಕ್ಲೇ ಬೇಕು ಕ್ಲೇ ಬೇಕು ಅಂತ ಹಠ ಹಿಡ್ದಿದ್ದ. ಅವನಿಗೆ ಕ್ಲೇ ಕೊಡ್ಸ್ಕೊಂಡು ಬರೋಣ ಅಂತ ಆಚೆ ಹೋಗಿದ್ವಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಬರ್ತಾ ಇರೋದು ಅದ್ರ ನೆಕ್ಸ್ಟ್ ಡೇ ಅಂದರೆ ಮಂಡೇದು ವೀಡಿಯೋ. ನಾವು ಸಿಗಂದೂರು ಚೌಡೇಶ್ವರಿ ತಾಯಿ ಸನ್ನಿಧಿಗೆ ಹೋಗಿದ್ವಿ. ಅದೇನು ಸಡನ್ಲಿ ಪ್ಲಾನ್ ಆಯಿತು ಫ್ರೆಂಡ್ಸ್, ಆ ತಾಯಿನೇ ನಮ್ಮನ್ನ ಕರ್ಸ್ಕೊಂಡ್ಲು ಅಂತ ಅಂದರೆ ಸುಳ್ಳಾಗಲ್ಲ. ಸುಮ್ಮನೆ ಎಲ್ಲೋಗೋದು ಎಲ್ಲೋಗೋದು ಲೀವ್ ಇದೆ ಅಲ್ಲ ಅಂತ ಅಂದ್ಕೊಂಡಿದ್ವಿ. ಅದು ಸಡನ್ಲಿ ಸಿಗಂದೂರ್ಗೆ ಹೋಗೋ ಅದು ಫ್ಲ್ಯಾಶ್ ಆಯಿತು. ಹಾಗೆ ಎಲ್ಲರೂ ಬೇಗ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಟ್ವಿ. ನಾನು, ಭುವಿನ್, ಧನ್ವಿನ್, ಅವ್ರ ಪಪ್ಪ, ನಾವು ನಾಲ್ಕು ಜನ ಹೊರಟಿದ್ದೀವಿ. ನಾವು ಅಮ್ಮ ಬರೋಕ್ಕಾಗೋದಿಲ್ಲ, ಅದು ಸ್ವಲ್ಪ ಲಾಂಚ್ ಹತ್ರ ಎಲ್ಲ ನಡಿಬೇಕಲ್ವಾ, ಅದರಿಂದ ಅಮ್ಮನ ಕರ್ಕೊಂಡು ಹೋಗ್ತಾ ಇಲ್ಲ. ನಾವು ನಾಲ್ಕು ಜನ ಮಾತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಭದ್ರಾವತಿಯಿಂದ ಸಿಗಂದೂರು ಹತ್ರ ಲಾಂಚಿಂದ ಹಿಂದೆ ಟೂ ಅವರ್ಸ್ ಅಷ್ಟರಲ್ಲಿ ಹೋಗ್ಬೋದು. ಬಟ್ ಲಾಂಚಿಂದ ದೇವಸ್ಥಾನ ಮುಟ್ಟೋದಕ್ಕೆ ನಮಗೆ one and one and half hour ತನಕ ಟೈಮ್ ತೊಗೊಳುತ್ತೆ.
ನಮ್ಮ ಕಡೆ ಟ್ರಾವೆಲ್ ಮಾಡೋದೇ ಒಂದು ಖುಷಿ ಅಲ್ವಾ? ಎಷ್ಟೊಂದು ಮರ ಗಿಡಗಳು, ಫಾರೆಸ್ಟ್ ಮಧ್ಯ ಹೋಗೋದೇ ಒಂದು ಚೆಂದ. ಸೀನರಿ, ವೆದರು ತುಂಬ ಚೆನ್ನಾಗಿತ್ತು. ಅಲ್ಲಿ ತುಂಬ ಬಿಸಿಲು ಕೂಡ ಇತ್ತು. ನಾವು ಕಾರಲ್ಲಿ ಹೋಗ್ತಿರೋದ್ರಿಂದ ಅಷ್ಟು ಗೊತ್ತಾಗಲಿಲ್ಲ, ಎ ಸಿ ಹಾಕ್ಕೊಂಡು ಹೋದ್ವಿ. ಬಟ್ ಲಾಂಚ್ ಹತ್ರ ಹೋಗ್ತಾ ಹೋಗ್ತಾ ತುಂಬ ಸೆಕೆ, ಸ್ವೆಟ್ ಆಗ್ತಾಯಿದ್ವಿ. ಧನ್ವಿನ್ ಭುವಿನ್ಗಂತೂ ಇರಿಟೇಷನ್ ಆಗ್ತಾಯಿತ್ತು, ಅಷ್ಟು ಬಿಸಿಲಿತ್ತು. ಫ್ರೆಂಡ್ಸ್, ಬರೋದಾದರೆ ಮಾರ್ನಿಂಗ್ ಟೈಮ್ ಹೋಗಬೇಕು, ಇಲ್ಲ ಈವ್ನಿಂಗ್ ಟೈಮ್ ಹೋಗಬೇಕು. ನಾವು ಹೊರಟಾಗಲೇ ಟ್ವೆಲ್ ಓ ಕ್ಲಾಕ್ ಆಗಿತ್ತು ಮನೆಯಿಂದ. ಟ್ವೆಲ್ಲಿಂದ ಟೂ ಓ ಕ್ಲಾಕ್ ಅಷ್ಟರಲ್ಲಿ ಲಾಂಚ್ ತನಕ ರೀಚ್ ಆದ್ವಿ. ಟೆಂಪಲ್ ಕ್ಲೋಸ್ ಆಗಿತ್ತು ಅಂತ ಹೇಳಿದ್ರು ಆಲ್ರೆಡಿ. ನಾವು ಲಾಂಚ್ ಹತ್ರ ಹೋಗಿ ಲಾಂಚಿಗೆ ವೆಯ್ಟ್ ಮಾಡಿಕೊಂಡು ದೇವಸ್ಥಾನ ತಲುಪೋ ಅಷ್ಟರಲ್ಲಿ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಯಿತು. ಹಾಗೆ ಫೋರ್ ಓ ಕ್ಲಾಕಿಗೆ ಮತ್ತೆ ದರ್ಶನ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿದರು. ಹಾಗೆ ಅಲ್ಲೇ ವೆಯ್ಟ್ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ, ಇದು ಲಾಂಚ್ನ ವ್ಯೂ.
ಹಾಗೆ ಬ್ರಿಡ್ಜ್ ಕೂಡ ಕಟ್ತಾ ಇದ್ದಾರೆ, ಆಲ್ಮೋಸ್ಟ್ ಫಿನಿಶಿಂಗ್ ಬಂದಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಫಿನಿಶ್ ಆಗತ್ತೆ. ಜೂನ್ ಜುಲೈನಲ್ಲಿ ಓಪನ್ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಇದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ನಾವು ಕಾರ್ನ ತೊಗೊಂಡೋಗ್ಲಿಲ್ಲ ಲಾಂಚ್ ಹತ್ರ, ದೂರನೇ ನಿಲ್ಲಿಸ್ಬಿಟ್ಟು ಬಂದ್ವಿ. ಯಾಕಂದರೆ ಕಾರ್ ತೊಗೊಂಡೋದ್ರೆ ವೆಯ್ಟಿಂಗ್ನಲ್ಲಿದ್ದಾರೆ, ಇನ್ನು ಟೂ ಅವರ್ ನೀವು ಇಲ್ಲೇ ವೆಯ್ಟ್ ಮಾಡಬೇಕಂತ ಹೇಳಿದರು. ಅದರಿಂದ ನಾವು ಕಾರ್ನ ಅಲ್ಲೇ ಪಾರ್ಕ್ ಮಾಡಿ ಅಲ್ಲಿಂದ ಲಾಂಚ್ ತನಕ ನಡ್ಕೊಂಡೋಗಿ ಲಾಂಚಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಧನ್ವಿನ ಭುವಿನ ಅಲ್ಲೇ ಕಾರ್ ಕಾರ್ ಮೇಲೆ ಕೂರಿಸಿದ್ವಿ. ಬಿಸಿಲಿಗೆ ಫುಲ್ಲು ಒಂಥರ ಸ್ವೆಟ್ ಆಗ್ತಾ ಇತ್ತು ದನ್ ಭುವಿನ. ಅವನು ಆಲ್ರೆಡಿ ಸ್ವೆಟ್ಟಿಂಗೆಲ್ಲ ಜಾಸ್ತಿ. ಇದು ನನ್ನ ಲುಕ್ ಆಗಿತ್ತು ಫ್ರೆಂಡ್ಸ್, ಇವತ್ತಿನ ಲುಕ್. ಸಿಂಪಲಾಗಿ ಚೂಡಿದಾರ್ ಹಾಕ್ಕೊಂಡು ಬಂದಿದ್ದೆ. ನನ್ನ ಹಸ್ಬೆಂಡ್ ಕೂಡ ಪಂಚೆ ಮತ್ತು ಶರ್ಟ್ ಹಾಕಿದ್ರು. ನೋಡಿ ಭುವಿನ್ ಎಷ್ಟು ಸ್ವೆಟ್ ಆಗಿದ್ದಾನೆ. ಅವರು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ವ್ಯೂ ನೋಡಿ. ಭುವಿನಿದ್ದು ಫಸ್ಟ್ ಟೈಮ್ ಸಿಗಂದೂರಿಗೆ ಬರ್ತಾ ಇರೋದು. ಭುವಿನ್ ಪ್ರೆಗ್ನೆಂಟ್ ಇದ್ದೆ ನಾನು ಸಿಕ್ಸ್ ಮಂತ್, ಆವಾಗ ನಾನು ಮತ್ತು ಧನ್ವಿನ್ ಬಂದಿದ್ವಿ. ನನ್ನ ಹಸ್ಬೆಂಡ್ ಕೂಡ ಆಲ್ಮೋಸ್ಟ್ ಟೆನ್ ಇಯರ್ ಆಗಿತ್ತಂತೆ ಇಲ್ಲಿಗೆ ಬಂದು. ಸೊ ಇವತ್ತು ಬಂದಿದ್ದೀವಿ ಫ್ರೆಂಡ್ಸ್ ಇಲ್ಲಿಗೆ.
ನೀನ್ ಈಗ ಎಡುತ್ಯಾ ಬಿಟ್ರೆ ಎದುರ್ಕೊಂಡ್ಬಾರ್ದು, ಎದುರ್ಕೊಂಡ್ಬಾರ್ದು ಸರಿನಾ? ಮಮ್ಮಿ ಹೋಗದ ಪಪ್ಪ. ಮತ್ತೆ ನೀನು ಇದು ಇದು ಮಾಡಬೇಡ.
ಫ್ರೆಂಡ್ಸ್ ಬಂದ್ವಿ ದೇವಸ್ಥಾನದ ಹತ್ರ. ನಾನು ಇದು ಸೇರಿ ಮೂರನೇ ಸಲ ಬರ್ತಾ ಇರೋದು. ಒನ್ಸ್ ಅಪಾನ್ ಎ ಟೈಮ್ ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮಕ್ಕ ನಾಲ್ಕು ಜನ ಸಣ್ಣವರಿದ್ದಾಗ ಬಂದಿದ್ವಿ. ನೆಕ್ಸ್ಟ್ ಭುವಿನ್ ಪ್ರೆಗ್ನೆಂಟಲ್ಲಿ ಒಂದ್ಸಲ ಬಂದಿದ್ದೆ. ಇದು ಥರ್ಡ್ ಟೈಮ್ ನಮ್ಮ ಫ್ಯಾಮಿಲಿ ಸಮೇತ ಬಂದಿರೋದು, ಇದೇ ಫಸ್ಟ್ ಟೈಮು. ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಮುಂಚೆ ಜಸ್ಟ್ ಒಂದೇ ಒಂದು ಮರದ ಕೆಳಗಡೆ ಉದ್ಭವ ಮೂರ್ತಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರಂತೆ. ಈಗ ನೋಡಿ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ ಎಲ್ಲ ರೀತಿ ಥರದಲ್ಲಿ ಇಂಪ್ರೂವ್ ಆಗಿದೆ.
ಮತ್ತು ತುಂಬ ಹೈಜೀನಿಕ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಷ್ಟೊಂದು ಗಿಜ ಗಿಜ ಅಂತ ಹೇಳಲ್ಲ, ಕೂಲಾಗಿ ದರ್ಶನ ಕೂಡ ಅಷ್ಟೇ ಚೆನ್ನಾಗಿಯೇ ಆಯಿತು. ನೂಕು ನುಗ್ಲಾಡು ಆ ಥರ ಮಾಡೋದಿಲ್ಲ. ನಾವು ಆಲ್ಮೋಸ್ಟ್ ಕಣ್ ತುಂಬ ತುಂಬಿಕೊಂಡು ಆರಾಮಾಗಿ ದೇವ್ರಿಗೆ ಕೈ ಮುಗ್ದ್ಬಿಟ್ಟು ಬರ್ಬೋದು ತಾಯಿಗೆ. ನೋಡಿ, ಇವಾಗ ಕ್ಲೋಸ್ ಆಗಿದೆ. ನಾವು ಇಲ್ಲೇ ಕೂತ್ಕೊಂಡು one hour one hour one and half hour wait ಮಾಡಿದ್ವಿ. ಧನ್ವಿನ್ ಭುವಿನ್ ಆಟ ಆಡ್ತಾಯಿದ್ರು. ನಾವು ಹಾಗೆ ಕೂತ್ಕೊಂಡು ನಾನು ವೀಡಿಯೋ ತೊಗೊಳ್ತಾ ಇದ್ದೆ.
ಇವತ್ತು ಏ ಏನು ತಿಂದೆ? ಏನು ತಿಂದ? ಹಾಂ, ಏನು ತಿಂದೆ? ಹಾಂ, ಏನು ತಿಂದೆ ನೀನು? ಹಾಂ, ಏನು ತಿಂದೆ? ಹಾಂ, ಬಾಳಲೆ ಏನು?
ಫ್ರೆಂಡ್ಸ್, ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ದೇವಸ್ಥಾನ ಒಳಗಡೆ ಈಗ ದರ್ಶನಕ್ಕೆ ಅಂತ ಬಿಡ್ತಾ ಇದ್ದಾರೆ. ನಾವು ಕೂಡ ಕ್ಯೂನಿಂದ ಹೊರಟಿದ್ದೀವಿ ಫ್ರೆಂಡ್ಸ್. ಹಾಗೆ ಅಲ್ಲಿ ಒಂದು ದೊಡ್ಡ ಬಸವಣ್ಣ ಕೂಡ ಕಟ್ಟಾಕಿದ್ದಾರೆ. ಹಾಗೆ ಒಂದು ಸಣ್ಣ ಕರು ಕೂಡ ಇದೆ ಅಲ್ಲಿ. ಲಾಸ್ಟ್ ಟೈಮ್ ಬಂದಾಗ ಕೂಡ ಇದೇ ಥರ ಇತ್ತು. ಇದೇನೋ ಅದೇ ಅಲ್ವೋ ಅಂತ ಗೊತ್ತಿಲ್ಲ, ಬಟ್ ಇದು ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಇದೇ ಥರ ನೋಡೋದೊಂದು ಪಾಸಿಟಿವ್ ವೈಬ್ ಕೊಡುತ್ತೆ ಅಲ್ವಾ. ನೋಡಿ, ಇಲ್ಲೇ ಹುಲ್ಲೆಲ್ಲ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಅದು ಅಲ್ಲೇ ಕಟ್ಟಾಕಿರ್ತಾರೆ ಅನಿಸುತ್ತೆ ಯಾವಾಗ್ಲೂ. ಚೆನ್ನಾಗಿದೆ ಫ್ರೆಂಡ್ಸ್. ಜಾಸ್ತಿ ತುಂಬ ರಶ್ ಏನಿರಲಿಲ್ಲ, ಮೀಡಿಯಮ್ ಆಗೇ ಇದ್ದರು. ನೋಡಿ, ಈ ಥರ ಹೋಗ್ತಾ ಇದ್ದೀವಿ. ಅಲ್ಲಿ ಫೋಟೋ ಆ್ಯಂಡ್ ವಿಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತಗೊಳ್ಳಿಲ್ಲ.
ಫ್ರೆಂಡ್ಸ್, ದರ್ಶನ ತುಂಬ ಚೆನ್ನಾಗಿಯೇ ಆಯಿತು. ದೇವಿನ ಕಣ್ತುಂಬ ನೋಡಿಕೊಂಡು ತೃಪ್ತಿ ಆಯಿತು. ಹಾಗೆ ದರ್ಶನ ಎಲ್ಲ ಮುಗಿದಾದ್ಮೇಲೆ ದೇವಸ್ಥಾನದ ಹಿಂದೆ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ತಗೊಂಡು ಹಾಗೆ ಕುಂಕುಮ ಎಲ್ಲ ಇಟ್ಕೊಂಡು ಅಲ್ಲೇ ಪಕ್ಕದಲ್ಲೇ ಪ್ರಸಾದ ಕೊಡ್ತಾರೆ. ಪ್ರಸಾದ ಕೌಂಟರ್ನಲ್ಲಿ ಚೀಟಿ ತಗೊಂಡು ಪ್ರಸಾದ ಕೂಡ ತಗೊಂಡೆ. ಪ್ರಸಾದ ಅಂದರೆ ಎರಡು ಲಾಡು, ಒಂದು ಪಂಚಕಜ್ಜಾಯ ಹಾಗೂ ತೀರ್ಥ ಕುಂಕುಮ ಕೊಡ್ತಾರೆ. ಈ ಕಡೆ ದೇವ್ರುಗಳಾದ ಹೊರ್ನಾಡು ಅನ್ನಪೂರ್ಣೇಶ್ವರಿ, ಕೊಲ್ಲೂರು ಮೂಕಾಂಬಿಕೆ, ಶೃಂಗೇರಿ ಶಾರದಾಂಬೆ, ಹಾಗೆ ಸಿಗಂದೂರು ಚೌಡೇಶ್ವರಿ, ಇಂಥ ಹಲವಾರು ದೇವ್ರುಗಳು ದೇವಸ್ಥಾನಗಳಿಗೆ ಹೋಗೋದೇ ಒಂದು ಪುಣ್ಯ. ಹಾಗೆ ದರ್ಶನ ತಗೊಳ್ಳೋದು ಒಂದು ಪುಣ್ಯ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಯಿತು ಫ್ರೆಂಡ್ಸ್. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗತ್ತೆ ಅಲ್ವಾ ಈ ಥರ ಜಾಗಗಳಿಗೆ ಭೇಟಿಯಾಗಿ ಬಂದರೆ. ನೋಡಿ, ಇಲ್ಲೇ ಪ್ರಸಾದ ಕೌಂಟರ್. ಹಾಗೆ ಪಾಪಗೆ ಕಪ್ಪು ದಾರ ತಗೊಂಡೆ.
ದನ.
ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲ ಕಡೆನೂ. ಈಗ ಹೊರಟ್ವಿ ನಾವು ಮನೆ ಕಡೆಗೆ. ನಾವು ಆಲ್ಮೋಸ್ಟ್ ಮನೆಗೆ ಬರೋ ಅಷ್ಟರಲ್ಲಿ ಸೆವೆನ್ ಸೆವೆನ್ ಫಿಫ್ಟಿ ಆಗಿತ್ತು. ಇದು ಬಂದು ವಿಡಿಯೋ ತೆಗೆದಿರೋದು ನಾನು ಶಿವಮೊಗ್ಗ ಹತ್ತತ್ರ ಬರ್ತಾ ಬರ್ತಾ ಬೇಗ ಬಂದ್ಬಿಟ್ವಿ ಫ್ರೆಂಡ್ಸ್. ಲಾಂಚಿಂದ ಕಾರ್ ಹತ್ರ ಬರೋ ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವು ಮನೆಗೆ ಏಯ್ಟ್ ಟೆನ್ ಅಷ್ಟರಲ್ಲೆಲ್ಲ ಮನೆಗೆ ರೀಚ್ ಆಗಿದ್ವಿ. ನೋಡಿ, ಇದು ಈವ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಆ ಸಿಗಂದೂರು ಚೌಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಪೂರ್ತಿಯಾಗಿ ನೋಡಿ, ಇದರಿಂದ ನನಗೂ ಕೂಡ ಹೆಲ್ಪ್ ಆಗತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ and subscribe to Ramya Ravikumar channel. ಎಲ್ಲರಿಗೂ ಧನ್ಯವಾದಗಳು friends. Thank you, see you.